ಈಗ ಯಾವ ಕಾರಣಕ್ಕಾಗಿ ಸಡನ್ಲಿ ಇದನ್ನು ಮಾಡ್ತಾ ಇದ್ದಾರೆ ಅನ್ನೋದು ಮೋದಿಯವರಿಗೆ ಗೊತ್ತು. ಬಟ್ ನಮ್ಮ ದೃಷ್ಟಿಯಿಂದ ಏನಂದರೆ, ಅಟ್ಲೀಸ್ಟ್ ಬಡವರಿಗೆ ಅನುಕೂಲ ಆಗ್ತಕ್ಕಂಥದ್ದು ಆಗಿದೆ. ಇದಕ್ಕೂ ನಾನು ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ the way in which, the time, what he is doing, that is left to him to reply. ನಾವು ಯಾವಾಗಲೂ ಜನಪರ ಇರ್ತಕ್ಕಂಥ ಸಮಸ್ಯೆಗಳನ್ನು ಎತ್ತಿಡಿದು ಅವರಿಗೆ ಹೇಳ್ತೇವೆ. ಆದ್ರೆ ಯಾವಾಗಲೂ ಅವ್ರು ನೆಗ್ಲೆಕ್ಟ್ ಮಾಡ್ಕೊಂಡು ಬರ್ತಾರೆ. ಆ್ಯಂಡ್ ನಾನು ಹೇಳಿದ್ರೆ ಇದು ತಪ್ಪಾಗ್ತದೆ, ನೀವೆಲ್ಲರೂ ತಪ್ಪು ತಿಳ್ಕೊತೀರಿ. ಅವರಿಗೆ ಅಹಂಕಾರ ಏನಂದರೆ, ನಾನು ಏನು ಮಾಡಿದ್ರೂ ನಡೀತದೆ ಅಂಥೇಳಿ ಇವತ್ತು ಅವರ ಅಹಂಕಾರವನ್ನೇ ಅವರಿಗೆ ತಿಂತಾ ಇದೆ. ನಾವು ಹೇಳಿದೆವು, ವಿದೇಶದಲ್ಲಿ ಹೋಗಿ ವಿದೇಶಿ ಪ್ರೈಮ್ ಮಿನಿಸ್ಟರ್ದ ಪ್ರಚಾರ ಮಾಡಬಾರ್ದು, ಇದು ಸರಿಯಲ್ಲ ಯಾವುದೇ ದೇಶಕ್ಕೆ. ಇಲ್ಲಾಂದ್ರೆ ನಾಳೆ ನಮ್ಮಲ್ಲಿ ಮತ್ತೆ ಯಾರಾದರೂ ಚೈನಾದವ್ರು ಬಂದು ಕಮ್ಯುನಿಸ್ಟಿಗೆ ಪ್ರಚಾರ ಮಾಡ್ಬೋದು, ರಷ್ಯಾದವ್ರು ಬಂದು CPIಗೆ ಮಾಡ್ಬೋದು, ಟ್ರಂಪ್ ಬಂದು ಮೋದಿಗೆ ಮಾಡ್ಬೋದು. ಸೊ ನೀವು ಒಂದು ಪ್ರತೆ ಹಾಕಿದ್ರೆ ಎಲ್ಲನೂ ಕೂಡ ಅದೇ ಜನ ಆ ರೀತಿಯಾಗಿ ನಡೀತಾರೆ. ಸೊ ಅದಕ್ಕಾಗಿ ನಾವಿದನ್ನು ಹೇಳಿದ್ದೇವೆ. ಅದನ್ನು ಅವರೇ ನಾವು ಗಮನಕ್ಕೆ ತಗೊಳ್ಳಿಲ್ಲ. ಫಿರ್ ಏಕ್ ಬಾರ್ ಟ್ರಂಪ್ ಅಂತ. ಅದು ಆಮೇಲೆ ಮೇರಿ ಗಹರಿ ದೋಸ್ತಿ ಹೈ, ಸುಬಹ ಉಠತೆ ಹಿ ಜಬ್ ಕಾಫಿ ಪೀತೆ ಹೈ ಹಮ್ ಲೋಗ್ ಏಕ್ ದೂಸರೆ ಸೆ ಬಾತ್ ಕರ್ತೆ ಹೈ ಚಾಯ್ ಪಿ, ಇವೆಲ್ಲ ನೀವು ಕೇಳಿರಿ. ಬಟ್ ನಿಮಗೆ ಸಂಕಟ ಏನಂದ್ರೆ ಇದು ಬರೆಯಲ್ಲ ನೀವು. ಯಾಕಂದರೆ ಯಾವುದೇ ಒಂದು ದೇಶಕ್ಕೆ ಒಳ್ಳೇದಾಗ್ತದೋ ಅಥವಾ ದೇಶದ ಜನರಿಗೆ ನಿಮ್ಮ ಬರವಣಿಗೆಯಿಂದ, ನಿಮ್ಮ ಹೇಳಿಕೆಯಿಂದ, ನಿಮ್ಮ ಪ್ರಚಾರದಿಂದ ಒಳ್ಳೇದಾಗ್ತಿತ್ತಂದ್ರೆ ನೀವು ಬರಿಬೇಕು. ಬಟ್ ಇದು ದುರ್ದೈವ, ನಮ್ಮ ದೇಶದಲ್ಲಿ ಇಂಥ ವಿಷಯಗಳನ್ನು, ದೇಶದ ಅಭಿವೃದ್ಧಿಗಾಗಿ ಇರ್ತಕ್ಕಂಥ ಮಾತುಗಳನ್ನು ನಾವೆಲ್ಲರೂ ಆಡದೇ ಇದ್ದಾಗ ಇದು ಹಿಂಗೆ ಕೆಲವು ಸಲ ಲ್ಯಾಪ್ಸಸ್ ಆಗ್ತವೆ. ಈಗ ಚೈನಾಸ್ ಬಗ್ಗೆನೂ ನಾವು ಹೇಳಿದೆವು ಮೊದಲ, कोई घुसा नहीं, किसी को घुसने नहीं दी. ಈಗ ಇವರೇ ಅಲ್ಲಿ ಹೋಗಿದ್ದಾರೆ. ಅಂದರೆ ನೀವು ಯಾವ ಮಾತನ್ನು ಸ್ವತಃ ಹೇಳ್ತಿರೋ ಅದನ್ನು ಸ್ವಲ್ಪ ನೀವು ತಿಳ್ಕೊಂಡು ಹೇಳಬೇಕು. ನಿಮ್ಮ ಫಾರಿನ್ ಪಾಲಿಸಿ, ನಿಮ್ಮ ನಡವಳಿಕೆ ಇದು ಸರಿ ಇರಬೇಕು. ಬಟ್ ದೇಶದ ಯಾವುದೇ ಸಮಸ್ಯೆ ಬಂದಾಗ ನಾವು ದೇಶಕ್ಕೋಸ್ಕರ ಎಲ್ಲರೂ ಒಂದಾಗಿದ್ದೇವೆ ಅನ್ನೋ ಭಾವನೆಯಿಂದಲೇ ನಾವು ಈ ಪಹಲ್ಗಾಂವ್ ಇಂಥ ಎಲ್ಲ ಸಮಸ್ಯೆಗಳು ಎಲ್ಲರೂ ಬೆಂಬಲ ಕೊಟ್ಟೇವೆ. ಇದರಿಂದನೇ ಎಲ್ಲರಿಗಿನ್ನ ಮುಂಚೆ ಕಲಬುರಗಿಯಿಂದಲೇ ನಾನು ಘೋಷಣೆ ಮಾಡಿದೆ, ಏನಂತ, ನಾವೆಲ್ಲರೂ ಕೂಡ ಸರ್ಕಾರ ಜೊತೆ ಇದ್ದೇವೆ ಅಂತಕ್ಕಂಥ ಹೇಳಿ, ದೇಶ ನಮಗೆ ಮುಖ್ಯ, ಪಕ್ಷ ಅಲ್ಲ ಮತ್ತು ಯಾವುದೇ ಒಬ್ಬ ವ್ಯಕ್ತಿ ಅಲ್ಲ. ಬಟ್ ಇವರು ಪ್ರತಿಯೊಂದಕ್ಕೆ ಜಬ್ ತಕ್ ಮೋದಿ ಹೈ, ಅರೆ ಜಬ್ ತಕ್ ಹಮಾರಿ ಸರ್ಕಾರ ಹೈ, ಹಮ್ ಕಿಸಿ ಕೋ छोड़ने वाले नहीं हैं। ये मोदी है, ये नहीं छोड़ेगा, वो नहीं छोड़ेगा, ಮೇರಾ 56 ಇಂಚ್ है, 54 ಇಂಚ್ है, ಇದ್ರಾಗೆ ಹೋದ್ರು. ನೀವು ಈ ರೀತಿಯಾಗಿ ನೀವು ಮಾತಾಡಿದ ಹಿಂದೆ ನೀವು ಓದಿಕೊಳ್ಳಿ, 1947 ಬಿಡಿ, 52 ಇಂದ ನೀವು ನೋಡ್ಕೊಳ್ಳಿ, ಯಾವುದೇ ಪ್ರೈಮ್ ಮಿನಿಸ್ಟರ್ ಇವ್ರಂಗೆ ಮಾತಾಡಿದಾರ? ಮತ್ತು ಅವರು ನೋಡಿದ್ರೆ ದೇಶಕ್ಕೆ ಇನ್ಫ್ರಾಸ್ಟ್ರಕ್ಚರ್, ಜನರಿಗೆ ಏನು ಬೇಕು ಅದನ್ನು ಮಾಡಿದ್ರು. IIT ಇರ್ಬೋದು, ನಮ್ಮ AMC ಇರ್ಬೋದು, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿರ್ಬೋದು, ಇವೆಲ್ಲ ಮಾಡಿದ್ದಾರೆ. ಇವರು ಯಾವ ನೀವು ಹೇಳಿ ನೋಡೋಣ, ಬೆಂಗಳೂರಿನಲ್ಲೇ ಹತ್ತಾರು ಇನ್ಸ್ಟಿಟ್ಯೂಷನ್ ಇವೆ.
ಇದು Asianet news network ಪ್ರಸ್ತುತಿ.